ಪ್ರಧಾನಿ ಶ್ರೀ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಅಂದ್ರೆ ದೇಶವಾಸಿಗಳ ಸರ್ಕಾರ. ಸದಾ ಜನಪರ, ದೇಶದ ಸಮಗ್ರತೆಯ ಪರ ಮಿಡಿಯುವ ಪ್ರಧಾನಿ ಮೋದಿಯವರು ಇಡೀ ದೇಶದ ಜನತೆಗೆ ದಸರಾ ಮತ್ತು ದೀಪಾವಳಿಗೂ ಮುನ್ನ ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ. ಮುಂದಿನ ಪೀಳಿಗೆಗಾಗಿ ಜಿಎಸ್ಟಿಯಲ್ಲಿ ಬಹುದೊಡ್ಡ ಸುಧಾರಣೆ ತಂದು ದೇಶದ ಪ್ರತಿಯೊಬ್ಬ ಪ್ರಜೆಯ ಹಿತ ಕಾದಿದ್ದಾರೆ. ಪ್ರಧಾನಿ ಮೋದಿ ಅವರು ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ಕೆಂಪು ಕೋಟೆಯ ಮೇಲೆ ನಿಂತು ದೇಶವಾಸಿಗಳಿಗೆ ಬಂಪರ್ ಗಿಫ್ಟ್ ನೀಡೋದಾಗಿ ಘೋಷಣೆ ಮಾಡಿದ್ರು. ಅದರಂತೆ ಇಂದು ಜಿಎಸ್ಟಿ ಸುಧಾರಣೆ ಮಾಡಿ ಜನರ ಮುಖದಲ್ಲಿ ಮಂದಹಾಸ ತಂದಿದ್ದಾರೆ. ಹಾಲಿ ಇರುವ 5%, 12%, 18% ಮತ್ತು 28%ರಷ್ಟು ತೆರಿಗೆಯ ನಾಲ್ಕು ಸ್ಲ್ಯಾಬ್ಗಳ ಬದಲು 5% ಮತ್ತು 18% ಎರಡೇ ಸ್ಲ್ಯಾಬ್ ಮಾಡಲಾಗಿದೆ. ಇದರಿಂದಾಗಿ ಬಹುತೇಕ ದಿನಬಳಕೆ ವಸ್ತುಗಳು ಕನಿಷ್ಠ ತೆರಿಗೆ ವ್ಯಾಪ್ತಿಗೆ ಬರಲಿವೆ. ವೈಯಕ್ತಿಕ ಆರೋಗ್ಯ ವಿಮೆ ಮತ್ತು ಜೀವ ವಿಮೆಗೆ ಸಂಪೂರ್ಣ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಜನಸಾಮಾನ್ಯರ ಪಾಲಿಗೆ ದುಬಾರಿಯಾಗಿರುವ ವೈದ್ಯಕೀಯ ವಿಮೆಯನ್ನ ಎಲ್ಲರಿಗೂ ಕೈಗೆಟುಕುವಂತೆ ಮೋದಿ ಸರ್ಕಾರ ಮಾಡಿದೆ. ಇದರ ಜೊತೆಗೆ ಕ್ಯಾನ್ಸರ್ ಔಷಧಿಗಳು ಸೇರಿದಂತೆ 33 ಜೀವರಕ್ಷಕ ಔಷಧಿಗಳಿಗೂ ಇನ್ಮುಂದೆ ತೆರಿಗೆ ಇರೋದಿಲ್ಲ. ಇದಲ್ಲದೆ ಎಲ್ಲಾ ರೀತಿಯ ಬ್ರೆಡ್, ಹಾಲಿನ ಉತ್ಪನ್ನಗಳಿಗೂ ಶೂನ್ಯ ತೆರಿಗೆ ವಿಧಿಸಲಾಗಿದೆ. ಅದೇ ರೀತಿ ಸದಾ ಚಪಾತಿಗಳು, ಪರೋಟ, ಕಾಕ್ರಾ, ರೋಟಿಗಳನ್ನು ಶೂನ್ಯ ತೆರಿಗೆ ವ್ಯಾಪ್ತಿಗೆ ತರಲಾಗಿದೆ. ಶೈಕ್ಷಣಿಕ ಉತ್ಪನ್ನಗಳಾದ notebook, pen, pencil, globe, map ಎಲ್ಲದಕ್ಕೂ ತೆರಿಗೆ ವಿನಾಯಿತಿ ನೀಡಲಾಗಿದೆ. Hair oil, shampoo, toothpaste, soap, toothbrush, shaving cream, shaving machine, ಬೆಣ್ಣೆ, ತುಪ್ಪ, ಚೀಸ್, ಪ್ಯಾಕೇಜ್ ಮಾಡಿದ ಕುರುಕಲು ತಿಂಡಿಗಳು, ಹೊಲಿಗೆ ಯಂತ್ರಗಳು, ಬಿಡಿ ಭಾಗಗಳು, ಅಡುಗೆ ಮನೆಯ ಪರಿಕರಗಳು, ಹಾಲುಣಿಸುವ ಬಾಟಲ್ಗಳು, ಮಕ್ಕಳ ನ್ಯಾಪ್ಕಿನ್ಗಳು, ಕ್ಲಿನಿಕಲ್ ಡೈಪರ್ಗಳು ಎಲ್ಲವೂ 5% ತೆರಿಗೆ ವ್ಯಾಪ್ತಿಗೆ ತರುವ ಮೂಲಕ ಅಗ್ಗದ ದರದಲ್ಲಿ ಸಿಗಲಿವೆ. ಮೋದಿ ಸರ್ಕಾರ ರೈತರ ಬೆನ್ನಿಗೆ ನಿಂತು ಕೃಷಿಗೆ ಸಂಬಂಧಿಸಿದ ಉತ್ಪನ್ನಗಳ ಮೇಲೂ ಜಿಎಸ್ಟಿ ಸುಧಾರಣೆ ತಂದಿದೆ. ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್ ಟೈರ್ಗಳು ಮತ್ತು ಬಿಡಿ ಭಾಗಗಳು, ನಿರ್ದಿಷ್ಟ ಜೈವಿಕ ಕೀಟನಾಶಕಗಳು, ಸೂಕ್ಷ್ಮ ಪೋಷಕಾಂಶಗಳು, ಹನಿ ನೀರಾವರಿ ವ್ಯವಸ್ಥೆ ಮತ್ತು ಸ್ಪ್ರಿಂಕ್ಲರ್ಗಳು, ಕೃಷಿ, ತೋಟಗಾರಿಕೆ, ಅರಣ್ಯ ಯಂತ್ರಗಳು ಕನಿಷ್ಠ 5% ತೆರಿಗೆ ವ್ಯಾಪ್ತಿಗೆ ತರುವ ಮೂಲಕ ಅಗ್ಗದ ದರದಲ್ಲಿ ಸಿಗಲಿವೆ. 1200 ಸಿಸಿಗಳ ಪೆಟ್ರೋಲ್ ಮತ್ತು ಹೈಬ್ರಿಡ್ ಎಲ್ಪಿಜಿ, ಸಿಎನ್ಜಿ ಕಾರುಗಳ ಜಿಎಸ್ಟಿ ದರವನ್ನ 28ರಿಂದ 18%ಗೆ ಇಳಿಕೆ ಮಾಡಲಾಗಿದೆ. ಡೀಸೆಲ್ ಮತ್ತು ಹೈಬ್ರಿಡ್ ಕಾರುಗಳು, ತ್ರಿಚಕ್ರ ವಾಹನಗಳು, ಮೋಟಾರ್ ಸೈಕಲ್ಗಳು, ಸರಕು ಸಾಗಣೆ ವಾಹನಗಳ ಜಿಎಸ್ಟಿ ದರ 18%ಗೆ ಇಳಿಕೆ ಆಗಿದೆ. ಏರ್ ಕಂಡೀಷನರ್, ಎಲ್ಇಡಿ, ಎಲ್ಸಿಡಿ ಟಿವಿಗಳು, ಮಾನಿಟರ್ ಮತ್ತು ಪ್ರೊಜೆಕ್ಟರ್ಗಳು, ಡಿಶ್ ವಾಷರ್ಗಳು ಕೂಡ 18% ತೆರಿಗೆಗೆ ಇಳಿಕೆ ಆಗಿವೆ. ದೇಶವಾಸಿಗಳ ಹಿತ ಕಾಪಾಡಲು ಬದ್ಧತೆ ತೋರಿರುವ ಪ್ರಧಾನಿ ಮೋದಿಗೆ ಧನ್ಯವಾದಗಳು.